ಉಪನಾಯಕರು ಮಾತಾಡ್ತಾ ಇದ್ದಾರೆ, ಓಕೆ. ಕಲ್ಯಾಣ ಕರ್ನಾಟಕ ಬಗ್ಗೆ ಬಿಜೆಪಿಯವರು ಅಷ್ಟೆಲ್ಲ ಮಾತಾಡ್ತಾ ಇದ್ದಾರೆ. 371J ನಾವು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ ಅವರು, KKRDB ರಚನೆ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿದ ಅವರು, KKRDB ಆದ್ಮೇಲೆ ₹1 ಅವ್ರು ಕೊಟ್ಟಿಲ್ಲ.
ಪ್ರಿಯಾಂಕ್ ಅವ್ರ ರಾಜಕಾರಣ ಮಾತಾಡೋದು ಬೇಡ.
1,500 ರೂಪಾಯಿ, 500 ಕೋಟಿ ರೂಪಾಯಿ ಕೊಟ್ಟಿದ್ ನಾವು, 3,000 ಕೊಟ್ಟಿದ್ ನಾವು, 5,000 ಕೊಟ್ಟಿ ಮಾಡಿದ್ ನಾವು.
ಇದನ್ನ ಈಗ ಇಲ್ಲಿ ಅಭಿವೃದ್ಧಿ ಬಗ್ಗೆ ಮಾತಾಡೋಣ.
ನಾವು ಹಿಂಗ್ ಕೊಟ್ಟಿದ್ವಿ, ನೀವು ಇಷ್ಟು ಕೊಟ್ಟಿದ್ದೀರಾ ಅಂತ ಹೇಳಿದ್ರೆ ನಾವು ಟೀಕೆಗೆ ಒಪ್ತೀವಿ. ನಮ್ಮ ಕಾಲದಲ್ಲಿ 1,500 ಇರೋದನ್ನ 3,000 ಮಾಡಿದಿರಿ, ನೀವೇನ್ ಮಾಡಿದಿರಾ ಅಂತ ಕೇಳಿದ್ರೆ ಆ ಟೀಕೆಗೆ ಒಪ್ತೀವಿ. ಈ ಎಲ್ಲೋಯ್ತು 30,000 ಕೋಟಿನಲ್ಲಿ ಸುಮಾರು 1 ಲಕ್ಷಕ್ಕಿಂತ ಹೆಚ್ಚು ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡಿದೀವಿ ಅಧ್ಯಕ್ಷರೇ.
ನಾನಿಲ್ಲ ರಾಜಕಾರಣ ಮಾತಾಡ್ತಿಲ್ಲ, ಇರ್ರೆಸ್ಪೆಕ್ಟಿವ್ ಆಫ್ the government.
ಅಂಗನವಾಡಿಯಿಂದ ಹಿಡ್ಕೊಂಡು ಏರ್ಪೋರ್ಟ್ ಅನ್ನ ನಾವು ಮಾಡಿದ್ದೇವೆ. ಅದೆಲ್ಲ ತಾವು ಹೇಳ್ಬೇಕಲ್ಲ. ನೀವು ಕೊಟ್ಟಿದ್ದು ಶೂನ್ಯ, 371Jನೇ ಆಗಿಲ್ಲ. 1 ಲಕ್ಷಕ್ಕಿಂತ ಹೆಚ್ಚು ಹುದ್ದೆಗಳನ್ನ ನಾವು ಕೊಟ್ಟಿದ್ದೇವೆ ಸರ್ಕಾರದಲ್ಲಿ. ಇವ್ರೇನ್ ಮಾಡಿದ್ದಾರೆ? ಹೋದ ಬಾರಿ ಅಧ್ಯಕ್ಷರೇ ಸುಮಾರು 1,000 ಮೆಡಿಕಲ್ ಸೀಟ್ಗಳು ಸಿಕ್ಕಿವೆ ನಮಗೆ. ಅದ್ ಯಾರಿಂದ ಆಗಿದ್ದು? ಇವಾಗ ನೀವು ಕಂಪ್ಯಾರಿಟಿವ್ಲಿ ಕೊಟ್ರೆ ನಾವು ಕೇಳಕ್ ತಯಾರಿರ್ತೀವಿ. ಆದ್ರೆ ನೀವೇನು ಮಾಡಿಲ್ಲ, ನೀವೇನು ಮಾಡಿಲ್ಲ ಅಂದ್ರೆ ನೀವೇನ್ ಮಾಡಿದ್ರೆ ಅದನ್ನ ಹೇಳ್ಬೇಕಲ್ಲ. 371J ತಿರಸ್ಕಾರ ಮಾಡಿದ್ದು ನೀವು, ₹1 ಕೊಟ್ಟಿಲ್ಲ.
ಈಗ ಸರ್ಕಾರ ಉತ್ತರ ಕೊಡ್ಬೇಕಾರ ಮಾನ್ಯ ಅಧ್ಯಕ್ಷರೇ ಎಲ್ಲ ಕೊಡ್ರಿ.
ಈಗ KKRDB ನಲ್ಲಿ ಹಗರಣ ಮಾಡಿದ್ ಇವರು.
ಪ್ರಿಯಾಂಕ್ ಅವ್ರೆ ಕೂತ್ಕೊಳ್ರಿ.
ಈಗ ನಿಮ್ ಬಗ್ಗೆ ಒಳ್ಳೇದ್ ಮಾತಾಡಿದ್ರೆ ನೀವು ಕೇಳ್ತೀರಿ, ನಿಮ್ ಕನ್ನಡಿ ಹಿಡಿದ್ರೆ ಸರಿ ಇಲ್ಲ ಅಂತೀರಿ ನನಗೆ.
ನಿಮ್ ಬಗ್ಗೆ ಒಳ್ಳೇದ
ನಾ ಏನ್ ಮಾಡ್ಲಿ ಅಧ್ಯಕ್ಷರೇ?
ನಿಮ್ ಬಗ್ಗೆ ಒಳ್ಳೇದ ಮಾತಾಡತ್ತೀನಿ.
ಇಲ್ಲ ಇಲ್ಲ, ಹಂಗ ಹೇಳಿ.
2008ರಿಂದ ಇಲ್ಲಿ ತನಕ ಬೇರೆ ಬೇರೆ ಸರ್ಕಾರಗಳಿದ್ದು ಎಲ್ಲಾ ಸರ್ಕಾರಗಳು ಕೂಡಿ ಕೊಟ್ಟಂತ ದುಡ್ಡು ಎಷ್ಟೈತೆ ಅಂತ ನಾನು ಹೇಳ್ತಾ ಇದ್ದೇನೆ.
ಯಡಿಯೂರಪ್ಪ ಅವರಿದ್ದಾಗ ಹಿಂಗ್ ಮಾಡಿದ್ವಿ, ಬೊಮ್ಮಾಯಿ ಅವರಿದ್ದಾಗ ಹಿಂಗ್ ಮಾಡಿದ್ವಿ, ಸಿದ್ದರಾಮಯ್ಯ ಅವ್ರು ಬಂದ್ಮೇಲೆ ಹಿಂಗ್ ಮಾಡಿದ್ರು ಅಂತ ಹೇಳಿದ್ರೆ ಓಕೆ. ಏರ್ಪೋರ್ಟ್ ಮಾಡ್ಸಿದ್ ನಾವು, ESIC ಮಾಡ್ಸಿದ್ ನಾವು, ಜಿಮ್ಸ್ ಮಾಡ್ಸಿದ್ ನಾವು, ಕಿದ್ವಾಯಿ ಮಾಡ್ಸಿದ್ ನಾವು, ಜಯದೇವ ಮಾಡ್ಸಿದ್ ನಾವು ಅಂದ್ರು ಏನ್ ಮಾಡಿರಿ ಏನ್ ಮಾಡ್ರಿ ಅಂತ ಕೇಳ್ತಾರೆ.
ಎಲ್ಲಾ ಸರ್ಕಾರಗಳು ಕೂಡಿ ಏನ್ ಮಾಡಿದ
ಯಾರು ಹೇಳಿದ್ದು ಸರ್?
ಜನ ಅಪ್ಲೈ ಆಗೈತೆ.
ಸಿದ್ದರಾಮಯ್ಯ ಫಸ್ಟ್ ಟೈಮ್ ಇದ್ದಾಗ ಆಗಿದ್ದದು.
ಮಾನ್ಯ ಅಧ್ಯಕ್ಷರೇ, ಇಲ್ಲಿ ಯಾರು ಮಾತಾಡೋ ಬೇರೆಯವ್ರ ಕಡೆ ನಡು ಯಾರು ನಿಲ್ತಾರ ಅವ್ರ ಕಡೆ ಫೋಕಸ್ ಆಗ್ಬೇಕು.
ಯಾರಿಗಾನ ಕೇಳ್ಕೊಳ್ಳಿ. ನ್ಯಾಷನಲ್ ಹೈವೇ ಮಾಡ್ಸಿದ್ ನಾವು, ಸ್ಟೇಟ್ ಹೈವೇ ನೋಡ್ಸಿದ್ ಹೈವೇ ಮಾಡಿದ್ ನಾವು.
ಆದ್ರಾಗೂ ಇದರಲ್ಲಿ ಒಂದ್ ಆಯ್ತು ಪ್ರಿಯಾಂಕಾ,
ಹೇಳಿ ಉಪನಾಯಕರೇ, ನೀವು ಹೇಳೋ ಶಕ್ತಿ ಇದ್ರು ಕೇಳೋ ಶಕ್ತಿನೂ ಇರ್ಬೇಕು. ನೀವು ಹೇಳಿ, ನೀವು ಹಿಂಗ್ ಮಾಡಿರಿ, ನಮ್ಗಿಂತ ಜಾಸ್ತಿ ಮಾಡಿರಿ ಅಂತ ಹೇಳಿದ್ರೆ ನಾನು ಒಪ್ತೀನಿ.
ಆಯ್ತು, ನೀವು ಉತ್ತರ ಕೊಡುವಂತ್ರಿ.